ಬೆಟ್ಟದಪುರ ಸಮೀಪದ ಕಣಗಾಲು ಗ್ರಾಮದ ಬಹುದಿನದ ಬೇಡಿಕೆಯಾಗಿದ್ದ 108 ಅಂಬ್ಯುಲೆನ್ಸ್ ಸೇವೆಯನ್ನು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ರವರ ಆಶೀರ್ವಾದದಿಂದ ಇಂದಿನಿಂದ ಸಾರ್ವಜನಿಕ ಸೇವೆಗೆ ಒದಗಿಸಲಾಗಿದ್ದು, ಇದರ ಸದುಪಯೋಗಕ್ಕೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನಟೇಶ್ ಕರೆ ನೀಡಿದ್ದಾರೆ.
ಪಂಚಾಯತಿ ವ್ಯಾಪ್ತಿಗೆ ಇಲ್ಲಿ ತುರ್ತು ಚಿಕಿತ್ಸೆಗೆ ಅವಶ್ಯಕತೆ ಇರತಕ್ಕಂಥ ಆಂಬುಲೆನ್ಸನ್ನು ನಮ್ಮ ಸರ್ಕಾರದಿಂದ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಈ ಗ್ರಾಮಕ್ಕೆ ಕೊಡುಗೆಯಾಗಿ ಕರ್ನಾಟಕ ಸರ್ಕಾರ ಈ ಆಂಬುಲೆನ್ಸ್ ನಮಗೆ ಕೊಡುಗೆಯಾಗಿ ನೀಡಿದೆ. ಇದನ್ನು ಎಲ್ಲ ಸಹಕರಿಸಿದಂತಹ ನಮ್ಮ ಸಚಿವರಿಗೂ ಹಾಗೂ ಕಣಗಾಲಲ್ಲಿ ಈ ಒಂದು ಪೂಜೆಗೆ ಎಲ್ಲ ಆಗಮಿಸಿದಂತಹ ಕಣಗಾಲ ಭಕ್ತರು ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದನ್ನು ಸದುಪಯೋಗ ಪಡಿಸಬೇಕಾಗಿ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ.
ವಾಹನಕ್ಕೆ ಪೂಜೆ ಮಾಡುವ ಮೂಲಕ ಮಾಜಿ ಉಪಾಧ್ಯಕ್ಷರಾದ ಕುಮಾರ್ ಶೆಟ್ಟರು ಜನರ ಸೇವೆಗೆ ವಾಹನವನ್ನು ಮುಕ್ತಗೊಳಿಸಿದರು. ವಾಹನ ಸಿಬ್ಬಂದಿಗಳು ಸಭ್ಯ ರೀತಿಯಲ್ಲಿ ವರ್ತಿಸಿ ಇದರ ಉಪಯೋಗವನ್ನು ಸರ್ವರಿಗೂ ಸಿಗುವಂತೆ ನೋಡಿಕೊಳ್ಳಬೇಕೆಂದು ಕರೆ ನೀಡಿದರು.
ಕಣಗಾಲು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮ ಬಡ ಕುಟುಂಬಗಳಿಗೆ ಸಹಕಾರ ಆಗಲಿ ಅಂತ ನಮ್ಮ ಸಚಿವರು ಈ ಆ್ಯಂಬುಲೆನ್ಸ್ನ ನಮಗೆ ಭಾರಿ ಒತ್ತಾಯ ಮಾಡಿ ಪೂರ್ವಕವಾಗಿ ಬಿಟ್ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಎಲ್ಲರೂ ಜನರು ಸಹಿತ ಅವ್ರಿಗೆ ಸಹಕಾರ ಕೊಟ್ಟು ಯಾವುದೇ ಥರದ ಕಿರಿಕ್ ಮಾಡ್ದೇ ಡ್ರೈವರ್ಗಳಿಗಾಗಲಿ ಸಿಬ್ಬಂದಿಗಳಿಗಾಗಲಿ ತೊಂದರೆ ಕೊಡದ ರೀತಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಸಾರ್ವಜನಿಕರು ಇದನ್ನು ಉಪಯೋಗ ಪಡ್ಕೊಂಡು ಎಲ್ಲರಿಗೂ ಸಹಿತ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರನ್ನ ಕೇಳ್ಕೊತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ 108 ವಾಹನದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸಂದೀಪ್, ವ್ಯಾಪಾರಿಗಳಾದ ಕೆಎಸ್ ಮೂರ್ತಿ, ಉದ್ಯಮಿ ಕೆವಿ ಶೇಖರ್, ಗುತ್ತಿಗೆದಾರ ಕೃಷ್ಣೇಗೌಡ, ಯುವ ಮುಖಂಡ ಸೈಯದ್ ಮಾಸ್ಟರ್ ಮರಿಗೌಡ, ಕಾಂಗ್ರೆಸ್ ನಾಯಕ ಅಲ್ತಾಫ್, ಕೊಪ್ಪಲು ಪುಟ್ಟಗೌಡ, ನಾಗಶೆಟ್ಟಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವಾಹನ ಸಿಬ್ಬಂದಿಗಳಾದ Akash, staff nurse EMT Rajesh, DM Pramod, EMV Umesh, RM Yathish ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.